ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ದೃಷ್ಟಿ ನಿಮ್ಮ ಜೀವನದ ಬೆಳಕು, ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ. ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂರ್ಗಮಕ್ಕಳಹಳ್ಳಿ, ಚಿಂತಾಮಣಿ. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery, ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C three R keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಸೊನ್ನೆ ಎಂಟು ನಾಲ್ಕು ಐದು ಮೂರು ಒಂದು, ಸ್ಥಿರ ದೂರವಾಣಿ ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಒಂಬತ್ತು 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 ಎರಡಿಗೆ ಸಂಪರ್ಕಿಸುವುದು.
ವಯಸ್ಸು ಅರವತ್ತು ಆಗಿದ್ರೂ ಮನೇಲಿ ಯಾಕಿರಬೇಕು, ಕೆಲಸ ಮಾಡೋಣ ಎಂಬ ಛಲದಿಂದ ವೃದ್ಧ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಿದ್ದ. ಆದರೆ ಇತ್ತೀಚೆಗೆ ಫ್ಯಾಕ್ಟರಿ ಕೆಲಸಕ್ಕೆ ಸೇರಿದ ಯುವಕನೇ ಹಣದಾಸೆಗೆ ಸೆಕ್ಯೂರಿಟಿ ಗಾರ್ಡ್ ಕೊಲೆಗೈದಿದ್ದು, ಫ್ಯಾಕ್ಟರಿ ಮಾಲೀಕರ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೀಗೆ ತಾನು ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದ ಫ್ಯಾಕ್ಟರಿ ಎದುರೇ ಶವವಾಗಿ ಪತ್ತೆಯಾಗಿರುವ ವ್ಯಕ್ತಿಯ ಹೆಸರು ಪಿಳ್ಳೇಗೌಡ, ವಯಸ್ಸು ಅರವತ್ತು, ಕೋಲಾರ ತಾಲೂಕಿನ ಕಾಜಿ ಕಲ್ಲಹಳ್ಳಿ ಗ್ರಾಮದ ನಿವಾಸಿ. ಇವರಿಗೆ ಇಬ್ಬರು ಗಂಡು ಮಕ್ಕಳಿದ್ದು ಒಬ್ಬರು ಕೆಲಸ ಮಾಡ್ತಿದ್ದಾರೆ. ಆದರೆ ವಯಸ್ಸು ಅರವತ್ತಾಗಿದ್ರೂ ಮನೆಯಲ್ಲಿ ಯಾಕಿರಬೇಕು, ಕಾಲಹರಣ ಮಾಡೋ ಬದಲು ಕೆಲಸಕ್ಕೆ ಹೋಗೋಣ ಎಂಬ ಮನಸ್ಸು ಪಿಳ್ಳೇಗೌಡ ಅವರದ್ದು. ಅದಕ್ಕಾಗಿ ಕಳೆದ ಇಪ್ಪತ್ತು ವರ್ಷದಿಂದ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇದೀಗ ನರಸಾಪುರ ಕೈಗಾರಿಕಾ ಪ್ರದೇಶದ ಹದಿನೆಂಟನೇ ಮುಖ್ಯ ರಸ್ತೆ ಬಳಿ ಅರವಿಂದ್ ಎಂಟರ್ಪ್ರೈಸಸ್ ಫ್ಯಾಕ್ಟರಿಯಲ್ಲಿ ರಾತ್ರಿ ಪಾಳೆಯದ ಸೆಕ್ಯೂರಿಟಿ ಗಾರ್ಡ್ ಆಗಿ ಕಳೆದ ಐದು ತಿಂಗಳಿಂದ ಕೆಲಸ ಮಾಡ್ತಿದ್ದಾರೆ. ಆದರೆ ನಿನ್ನೆ ರಾತ್ರಿ ಇದೇ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿದ್ದ ಟಿಂಕು ಕುಮಾರ್ ಎಂಬ ಬಿಹಾರ ಮೂಲದ ಯುವಕನೇ ಪಿಳ್ಳೇಗೌಡರನ್ನ ಕೊಲೆ ಮಾಡಿ ಶವವನ್ನು ಫ್ಯಾಕ್ಟರಿ ಎದುರೇ ಬಿಸಾಡಿ ಭರ್ಜರಿಯಾಗಿ ನಾಟಕವಾಡಿ ಬಳಿಕ ಪೊಲೀಸರ ಅತಿಥಿಯಾಗಿದ್ದಾನೆ. ಬೆಳಗ್ಗೆ ಕೊಲೆಯಾದ ವಿಚಾರ ತಿಳಿತಾ ಇದ್ದಂತೆ ಸ್ಥಳದಲ್ಲಿ ಸಂಬಂಧಿಕರು ಹಾಗೂ ಸ್ಥಳೀಯರು ಜಮಾಯಿಸಿದ್ದು, ಸ್ಥಳಕ್ಕೆ ಕೋಲಾರದ ವೇಮಗಲ್ ಪೊಲೀಸರು ಭೇಟಿ ನೀಡಿ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗೆ ರವಾನಿಸಿದ್ದಾರೆ.
ಇದೇ ಅರವಿಂದ್ ಎಂಟರ್ಪ್ರೈಸಸ್ ಫ್ಯಾಕ್ಟರಿಯಲ್ಲಿ ದಿನಗೂಲಿ ನೌಕರನಾಗಿ ಕೆಲಸ ಮಾಡ್ತಿದ್ದ ಬಿಹಾರ ಮೂಲದ ಟಿಂಕು ಕುಮಾರ್ ಕೊಲೆಗಾರನಾಗಿದ್ದು, ಪಿಳ್ಳೇಗೌಡ ಅವರನ್ನ ರಾತ್ರಿ ಒಂಬತ್ತು ಗಂಟೆ ವೇಳೆ ರಾಡ್ನಿಂದ ಹೊಡೆದು ಕೊಲೆ ಮಾಡಿದ್ದಾನೆ. ಬಳಿಕ ಪಿಳ್ಳೇಗೌಡ ಅವರ ಮೊಬೈಲ್ ಬಳಸಿಕೊಂಡು ಫ್ಯಾಕ್ಟರಿ ಮ್ಯಾನೇಜರ್ ಮಧುಸೂದನ್ ಅವರಿಗೆ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಫೋನ್ ಕರೆ ಮಾಡಿದ್ದಾನೆ. ನನಗೆ ಐದು ಲಕ್ಷ ಹಣ ಬೇಕು, ಬೇಗ ಹಣ ಅರೇಂಜ್ ಮಾಡು, ದುಡ್ಡನ್ನ ಫ್ಯಾಕ್ಟರಿ ಗೋಡೆಯ ಮೇಲೆ ತಂದು ಇಡು, ಇಲ್ಲವಾದರೆ ಫ್ಯಾಕ್ಟರಿಯಲ್ಲಿರೋ ಎಲ್ಲರೂ ಒಬ್ಬೊಬ್ಬರಾಗಿ ಸಾಯ್ತಾರೆ ಅಂತ ಸೆಕ್ಯೂರಿಟಿ ಗಾರ್ಡ್ ಪಿಳ್ಳೇಗೌಡ ಅವರ ಫೋನ್ನಿಂದ ಕರೆ ಮಾಡಿ ಬೆದರಿಕೆ ಹಾಕಿದ್ದಾನೆ. ಬಳಿಕ ಹಣಕ್ಕಾಗಿ ಸರಣಿ ಮೆಸೇಜ್ಗಳನ್ನು ಕೂಡ ಮಾಡಿದ್ದಾನೆ. ಆದರೆ ಫೋನ್ ಮಾಡಿದ್ದು ಯಾರೆಂಬುದು ತಿಳಿಯದೆ ಭಯಗೊಂಡ ಮ್ಯಾನೇಜರ್ ಮಧುಸೂದನ್ ಈ ವಿಚಾರವನ್ನು ಶೀಘ್ರ ಪೊಲೀಸರಿಗೆ ತಿಳಿಸಿದ್ದೇನೆ. ರಾತ್ರಿ ಹನ್ನೊಂದು ಗಂಟೆಗೆ ವೇಮಗಲ್ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪಿಳ್ಳೇಗೌಡಗಾಗಿ ಹುಡುಕಾಟವನ್ನು ನಡೆಸಿದರು. ಆದರೂ ಕೂಡ ಅವರು ಪತ್ತೆ ಆಗಿಲ್ಲ. ಬೆಳಗ್ಗೆ ಪಿಳ್ಳೇಗೌಡ ಅವರ ಮೃತದೇಹ ಫ್ಯಾಕ್ಟರಿ ಎದುರೇ ಇರುವ ರಸ್ತೆ ಬದಿಯ ಪೊದೆಯಲ್ಲಿ ಪತ್ತೆಯಾಗಿದ್ದು, ಪಿಳ್ಳೇಗೌಡ ಅವರಿಗಾಗಿ ಪೊಲೀಸರು ಹಾಗೂ ಫ್ಯಾಕ್ಟರಿಯವರು ಹುಡುಕಾಟ ಮಾಡುವಾಗಲೇ ಆರೋಪಿ ಟಿಂಕು ಕುಮಾರ್ ಸಹ ಹುಡುಕಾಟ ಮಾಡಿ ಏನೂ ಗೊತ್ತಿಲ್ಲದಂತೆ ನಾಟಕವಾಡಿದ್ದಾನೆ. ಆದರೆ ರಾತ್ರಿ ಸೆಕ್ಯೂರಿಟಿ ಗಾರ್ಡ್ ಜೊತೆಗೆ ಮಾತನಾಡ್ತಿದ್ದ ಆರೋಪಿ ಕೆಲವರು ಗಮನಿಸಿದ್ದು ಇದನ್ನು ಪೊಲೀಸರಿಗೆ ಹೇಳಿದ್ದಾರೆ. ಹಾಗಾಗಿ ಅನುಮಾನದಿಂದ ಸೆಕ್ಯೂರಿಟಿ ರೂಮ್ ಪರಿಶೀಲನೆ ವೇಳೆ ಟಿಂಕು ಕುಮಾರ್ಗೆ ಪ್ರಶ್ನೆ ಮಾಡಿ ವಿಚಾರಣೆ ನಡೆಸುವಾಗ ಕೊಲೆಗೈದ ಆರೋಪಿ ಟಿಂಕಿ ರಿಟೇಕ್ ಕೊಲೆಗೈದ ಆರೋಪಿ ಟಿಂಕು ಕುಮಾರ್ ತಪ್ಪೊಪ್ಪಿಕೊಂಡಿದ್ದಾನೆ. ಇನ್ನು ರಾತ್ರಿ ಪಾಳೆಯದ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದ ಪಿಳ್ಳಗೌಡ ಅವರನ್ನ ಸೆಕ್ಯೂರಿಟಿ ಗಾರ್ಡ್ ಕೊಠಡಿಯಲ್ಲಿ ಕೋಳಿಗಳಿಗೆ ಆಹಾರ ತಯಾರಿಸುವ ಈ ಫ್ಯಾಕ್ಟರಿಯಲ್ಲಿ ಭದ್ರತೆಗಾಗಿ ಒಂದೇ ಒಂದು ಸಿಸಿ ಕ್ಯಾಮೆರಾ ಸಹ ಅಳವಡಿಕೆ ಮಾಡಿಲ್ಲ. ಮೊದಲು ಹಣಕ್ಕಾಗಿ ಪಿಳ್ಳೇಗೌಡನನ್ನ ಬೆದರಿಸಿದ್ದ ಆರೋಪಿ ಟಿಂಕು ಕುಮಾರ್ ಹಣ ನೀಡದೇ ಇದ್ದಾಗ ರಾಡ್ನಿಂದ ಹೊಡೆದು ರಸ್ತೆ ಪಕ್ಕದ ಪೊದೆಗೆ ಶವ ಬಿಸಾಡಿದ್ದಾನೆ. ಆಮೇಲೆ ಪಿಳ್ಳೇಗೌಡ ಅವರ ಫೋನ್ನಿಂದಲೇ ಮ್ಯಾನೇಜರ್ಗೆ ಕರೆ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದು, ಹಣ ಸಿಗದ ಹಿನ್ನೆಲೆ ಏನೂ ಗೊತ್ತಿಲ್ಲದಂತೆ ನಾಟಕವೂ ಆಡಿದ್ದಾನೆ. ವಿಪರ್ಯಾಸ ಅಂದ್ರೆ ಬಿಹಾರ ಮೂಲದ ಆರೋಪಿ ಟಿಂಕು ಕುಮಾರ್ ಕಳೆದ ಐದು ತಿಂಗಳ ಹಿಂದಷ್ಟೇ ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆ ಸೇರಿದಂತೆ. ಈತನ ಪೂರ್ವಾಪರ ದಾಖಲೆಗಳನ್ನು ಫ್ಯಾಕ್ಟರಿಯವರು ಪರಿಶೀಲನೆ ಮಾಡಿಲ್ಲ. ಹಾಗಾಗಿ ಫ್ಯಾಕ್ಟರಿಯಲ್ಲಿನ ಭದ್ರತೆಯ ಕಾರಣದಿಂದಲೇ ಕೊಲೆಯಾಗಿದೆ ಅಂತ ಮೃತರ ಸಂಬಂಧಿಕರು ಆರೋಪ ಮಾಡಿದ್ದಾರೆ. ಒಟ್ಟಿನಲ್ಲಿ ಇಳಿ ವಯಸ್ಸಿನಲ್ಲೂ ಮನೆಯಲ್ಲಿದ್ದು ಸಮಯ ವ್ಯರ್ಥ ಮಾಡೋದು ಯಾಕೆ ಅಂತ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದ ಪಿಳ್ಳೇಗೌಡ ಅವರು ಬಿಹಾರದ ಯುವಕನ ಹಣದಾಸೆಗೆ ಬಲಿಯಾಗಿದ್ದಾರೆ. ಆದರೆ ಹಣಕ್ಕಾಗಿ ಮತ್ತಷ್ಟು ಕೊಲೆ ಮಾಡುವ ಬೆದರಿಕೆ ಹಾಕಿದ್ದ ಆರೋಪಿ ಟಿಂಕು ಕುಮಾರ್ ಸಿಕ್ಕ ಹಣ ದೋಚಿಕೊಂಡು ಬಿಹಾರಕ್ಕೆ ವಾಪಸ್ಸಾಗುವ ಯೋಚನೆ ಮಾಡಿದ್ದ. ಆದರೆ ಸಿನಿಮೆಯ ರೀತಿಯಲ್ಲಿ ಹಣ ಮಾಡುವ ಉದ್ದೇಶದಿಂದಲೇ ಪಿಳ್ಳೇಗೌಡ ಅವರನ್ನ ಕೊಂದು ಫೋನ್ ಬಳಸಿಕೊಂಡಿದ್ದ ಆರೋಪಿ ಕೊಲೆಯ ನಂತರ ನಾಟಕವಾಡಿದ್ದು, ನಂತರ ಪೊಲೀಸರು ಸ್ಥಳ ಪರಿಶೀಲನೆ ಮಾಡುವ ವೇಳೆ ಆರೋಪಿಯನ್ನ ಪತ್ತೆ ಹಚ್ಚಿ ವೇಮಗಲ್ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಅಮಾಯಕ ಪಿಳ್ಳೇಗೌಡ ಅವರು ಕೊಲೆಯಾಗಲು ಫ್ಯಾಕ್ಟರಿಯ ಭದ್ರತಾ ಲೋಪವೇ ಕಾರಣ ಅಂತ ಸಂಬಂಧಿಕರು ಆರೋಪಿಸಿದ್ದು, ಮಾಲೀಕರ ಮೇಲೆ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದ್ದಾರೆ.
ಕಾಲ್ ಮಾಡಿ ಐದು ಲಕ್ಷ ಕೊಡಬೇಕು, ಇಲ್ಲಾಂದರೆ ಸಾಯಿಸ್ಬಿಡ್ತೀನಿ ಅಂತ ಹೇಳಿದ್ರು ಅವ್ರ ಮೊಬೈಲಿಂದ.
ಹಾಂ, ಫೋನ್ ಮಾಡಿಬಿಟ್ಟು.
ಆವಾಗ ಇಮಿಡಿಯೇಟಾಗಿ ಇಲ್ಲಿ ಯಾರಿದ್ದಾರೆ, ನಮ್ಮ ಸೂಪರ್ವೈಸರ್ ಮೇಲೆ ಮಲಗಿದ್ರು.
ಹಾಂ.
ಅವ್ರನ್ನ ಕೆಳಗೆ ಬಂದು ನೋಡ್ರಿ ಅಂತ ನೋಡಿದ್ರೆ ಗೇಟ್ ಓಪನ್ ಇದೆ, ಅವರಿಲ್ಲ ಸೆಕ್ಯೂರಿಟಿ ಅಂತ ಹೇಳಿದ್ರು.
ಹಾಂ ಹಾಂ.
ಇಮಿಡಿಯೇಟಾಗಿ ಪ್ರಕಾಶ್ ಸರ್ಗೆ ಕಾಲ್ ಮಾಡಿ, ಮಂಜು ಸರ್ ನಂಬರ್ ತೊಗೊಂಡು ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಿ.